ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯ ಶಿಕ್ಷಣ ನೀತಿಯ ವರದಿಯನ್ನು ಸಲ್ಲಿಸಿದ್ದಾರೆ. ಅದು 2025ರ ರಾಜ್ಯ ಶಿಕ್ಷಣ ನೀತಿ. ಈ ಒಂದು ಶಿಕ್ಷಣ ನೀತಿಯಲ್ಲಿ ಶಾಲಾ ಶಿಕ್ಷಣ ಅಂತಂದರೆ 1ರಿಂದ 12ನೇ ತರಗತಿವರೆಗೆ, ಓಕೆ, ಈ 1ರಿಂದ 12ನೇ ತರಗತಿವರೆಗೆ ಯಾವೆಲ್ಲ ಬದಲಾವಣೆಗಳನ್ನು ಮಾಡಿದ್ದಾರೆ, ಅದರಲ್ಲಿ ಪ್ರಮುಖವಾಗಿ 5 ಬದಲಾವಣೆಗಳನ್ನು ತಂದಿದ್ದಾರೆ ಮತ್ತು ಏನೇನು ಬದಲಾವಣೆ ಆಗಿದೆ ಶಾಲಾ ಶಿಕ್ಷಣದ ಅಡಿಯಲ್ಲಿ ಬದಲಾವಣೆ ಮಾಡಲಿಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಓಕೆ, ಏನು ರೆಕಮೆಂಡೇಷನ್ಸು ಸುಮಾರು ಟೋಟಲಾಗಿ ಒಂದು 26 ಅಂಶಗಳನ್ನು ಕೊಟ್ಟಿದ್ದಾರೆ. ಈ ಅಂಶಗಳನ್ನು ನೀವು ಬದಲಾವಣೆ ಮಾಡಿ ಅಂತೇಳಿ, ಅದರಲ್ಲಿ ಪ್ರಮುಖವಾಗಿ ಯಾವ ಅಂಶಗಳು ಹೇಗಿದೆ ಮತ್ತು ಯಾವ ರೀತಿಯಾಗಿ ಎಫೆಕ್ಟನ್ನು ಕೊಡ್ತಾ ಇದೆ ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ತಾ ಬರ್ತಂತೆ. ಇಲ್ಲಿ ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮೊದಲೇ ಪಾಯಿಂಟ್ ಅವರು ಏನು ಹೇಳ್ತಾರೆ ಅಂತಂದರೆ, ಇನ್ನು ಮುಂದೆ ಏನು ಮಾಡಿರಿ ಅಂತಂದರೆ 2+4+8 ವ್ಯವಸ್ಥೆಯನ್ನು ತೊಗೊಂಬರ್ರಿ ಅಂತ ಹೇಳ್ತಾರೆ. ಓಕೆ, ಇಲ್ಲೇನಾಗುತ್ತೆ, 2 ವರ್ಷ ಅಂಗನವಾಡಿಯಲ್ಲಿ ಇರ್ತಾರೆ, ಅಂದರೆ ನಾಲ್ಕನೇ ವರ್ಷಕ್ಕೆ ಅಡ್ಮಿಷನ್ ಮಾಡಿದವ 6 ವರ್ಷದಿಂದ ಅಂಗನವಾಡಿಯಲ್ಲಿರ್ತಾನೆ. ನೆಕ್ಸ್ಟ್ 6 ವರ್ಷದಿಂದ ಏನು ಮಾಡ್ತಾನೆ ಅಂತಂದರೆ 8ನೇ ತರಗತಿವರೆಗೂ ಆತ ಎರಡನೇ ಹಂತದಲ್ಲಿರ್ತಾನೆ. ನೆಕ್ಸ್ಟು 9ರಿಂದ 12ನೇ ತರಗತಿ ಏನಿದೆಯಲ್ಲ ಇದು ಮೂರನೇ ಹಂತ. ಅಂದರೆ ಇಷ್ಟು 3 ಹಂತಗಳನ್ನು ಇವರು ಏನು ರಾಜ್ಯ ಏನು ಶಿಕ್ಷಣ ನೀತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದೇನಾದರೂ ಈ ವರದಿಯ ಪ್ರಕಾರ 3 ಹಂತದಲ್ಲಿ ಶಿಕ್ಷಣ ಪ್ರಾರಂಭವಾಯಿತು ಅಂತಂದರೆ ಇಲ್ಲಿ 1ರಿಂದ 8ನೇ ತರಗತಿವರೆಗೂ ಕಡ್ಡಾಯವಾಗಿ TET ಇದ್ದೇ ಇದೆ ಮತ್ತು 9ರಿಂದ 12ನೇ ತರಗತಿವರೆಗೂ ಏನು NCTE ಹೇಳಿದ ಪ್ರಕಾರ ಕಡ್ಡಾಯವಾಗಿ ಶಿಕ್ಷಣ ಏನು TETಯನ್ನು ಮಾಡಬೇಕಾಗುತ್ತೆ. ಪ್ರೆಸೆಂಟ್ಲಿ ನಮ್ಮಲ್ಲಿ ಹೇಗಿತ್ತು ಅಂತಂದರೆ 2 ವರ್ಷ ಅಂಗನವಾಡಿ ಪ್ಲಸ್ 1ರಿಂದ 5ನೇ ತರಗತಿ, 6ರಿಂದ 8ನೇ ತರಗತಿ, 9ರಿಂದ 10ನೇ ತರಗತಿ, ಫಸ್ಟ್ ಇಯರು ಸೆಕೆಂಡ್ ಇಯರ್ ಅನ್ನುವಂಥ ಸೆಕ್ಷನ್ ಇತ್ತು. ಅದು ಕ್ಲೋಸ್ ಆಗಿ 3 ಹಂತದಲ್ಲಿ ವ್ಯವಸ್ಥೆ ಬರುತ್ತೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ವಲಸೆ ಹೋಗುವ ಮಕ್ಕಳಿಗಾಗಿ ವಸತಿ ಶಾಲೆಗಳನ್ನು ಸ್ಥಾಪಿಸಬೇಕು ಅಂತ ಕೊಡ್ತಾರೆ. ಇದ್ದ ವಸತಿ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ, ಇದ್ದ ವಸತಿ ಶಾಲೆಗಳಿಗೆ ಸರಿಯಾದಂಥ ಕಟ್ಟಡ ವ್ಯವಸ್ಥೆ ಇಲ್ಲ, ಇದ್ದ ವಸತಿ ಶಾಲೆಗಳಲ್ಲಿಯೂ ಸಹಿತ ಸರಿಯಾಗಿ ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಅದನ್ನು ನೆಕ್ಸ್ಟ್ ಹೊರತುಪಡಿಸಿ ಇವ್ರು ಏನು ಹೇಳ್ತಾರೆ ಅಂತಂದರೆ ವಲಸೆ ಹೋಗುವ ಮಕ್ಕಳಿಗಾಗಿ ಅಂತ ಹೇಳ್ತಾರೆ. ಈ ವಲಸೆ ಹೋಗುವ ಮಕ್ಕಳು ಅಂತಂದರೆ ಯಾರು? ಜಾಬ್ನಿಂದ ಒಂದೂರಿಗೆ ಒಂದು ಹೋದಂಥ ಸರ್ಕಾರಿ ನೌಕರರವರು ಸಹಿತ ಒಂದು ಊರಿಂದ ಒಂದು ಊರಿಗೆ ಹೋಗಿರ್ತಾರೆ. ಬೇರೆ ಬೇರೆ ಕೆಲಸದ ರೀತಿಯಲ್ಲಿಯೂ ಸಹಿತ ಒಂದು ಊರಿಂದ ಒಂದು ಊರಿಗೆ ಬೇರೆ ಬೇರೆ ಜನ ಹೋಗಿರ್ತಾರೆ. ಯಾವ ಊರು ವಲಸೆ, ಅನಾಥ ವಲಸೆ ಮಕ್ಕಳ ಅಥವಾ ವಲಸೆ ಮಕ್ಕಳ, ಯಾವ ವಲಸೆ ಮಕ್ಕಳು ಅನ್ನೋದನ್ನು ಸಹಿತ ಸ್ಪಷ್ಟವಾಗಿ ಡೆಫಿನೇಷನ್ಸನ್ನು ಇಲ್ಲಿ ಕೊಟ್ಟಿಲ್ಲ. ಓಕೆ, ನೆಕ್ಸ್ಟು ರಾಜ್ಯಾದ್ಯಂತ ಮಾಧ್ಯಮಿಕ ಶಿಕ್ಷಣವನ್ನು ಸಾರ್ವತ್ರಿಕರಣಗೊಳಿಸಬೇಕಂತ ಹೇಳ್ತಾರೆ. ಅಂದರೆ ರಾಜ್ಯಾದ್ಯಂತ ಎಲ್ಲೇ ಹೋಗಲಿ 9ರಿಂದ 12ನೇ ತರಗತಿಯವರೆಗೆ ಶಿಕ್ಷಣ ಇರಬೇಕು. ಬರೀ ಹೈಸ್ಕೂಲ್ ಬೇರೆ, PU ಬೇರೆ, PU ಅನ್ನುವಂಥ ಕಾನ್ಸೆಪ್ಟೇ ಇರಬಾರ್ದು ಅನ್ನುವಂಥ ಇದೊಂದು ಕಾನ್ಸೆಪ್ಟು. ನೆಕ್ಸ್ಟ್ ಇವ್ರೇನು ಹೇಳ್ತಾರೆ ಅಂದರೆ, ಎಲ್ಲ ಬೋರ್ಡ್ ಶಾಲೆಗಳಲ್ಲಿ 5ನೇ ತರಗತಿವರೆಗೂ ಕಡ್ಡಾಯವಾಗಿ ಮಾತೃಭಾಷೆ ಏನಿದೆ ಅಲ್ಲ, ಕನ್ನಡ ಅಥವಾ ಮಾತೃಭಾಷೆಯಲ್ಲಿ ಬೋಧನಾ ಮಾಧ್ಯಮವನ್ನಾಗಿ ಮಾಡಬೇಕಂತ ಹೇಳ್ತಾರೆ, ಕಡ್ಡಾಯ ಮಾಡಬೇಕಂತ ಹೇಳ್ತಾರೆ. ಪ್ರೆಸೆಂಟ್ಲಿ 1ರಿಂದ 5ನೇ ತರಗತಿವರೆಗೂ ಕನ್ನಡ ಅಂತೂ ಇದೆ. ಈ ಮಾತೃಭಾಷೆ ಅನ್ನುವಂಥ ಶಬ್ದ ಬಂದಿದೆ. ಈ ಮಾತೃಭಾಷೆ ಅಂದರೆ ಯಾರಿಗೆ ಹೋಗುತ್ತೆ? ಕೊಂಕಣಿ ಇದೆ, ಉರ್ದು ಇದೆ, ತಮಿಳು ಇದೆ, ತೆಲುಗಿದೆ.
ಇವೇ ನಿಯರೆಸ್ಟ್ ಆಗಿರ್ತಾವಲ್ಲ, ಇಂಥ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾರೋ ಗೊತ್ತಿಲ್ಲ. ಜಸ್ಟ್ ಇಲ್ಲಿ ಮಾತೃಭಾಷೆ ಅನ್ನುವಂಥ ಶಬ್ದವನ್ನು ಬಳಸಿದ್ದಾರೆ. ಇದು ಅಸ್ಪಷ್ಟವಾದದ್ದು. ನನಗೆ ಮಾತೃಭಾಷೆ ಅನ್ನೋಕ್ಕಿಂತ ಕಡ್ಡಾಯವಾಗಿ 5ನೇ ತರಗತಿವರೆಗೂ ಕನ್ನಡವನ್ನೇ ಕಡ್ಡಾಯಗೊಳಿಸಬೇಕಾಗಿತ್ತು, ಕನ್ನಡವನ್ನೇ ಬೋಧನಾ ಮಾಧ್ಯಮವಾಗಿ ಕಡ್ಡಾಯಗೊಳಿಸಬೇಕಾಗಿತ್ತು. ಜಸ್ಟ್ ಇಲ್ಲಿ ಮಾತೃಭಾಷೆಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ದ್ವಿಭಾಷಾ ನೀತಿಯನ್ನು ಅಳವಡಿಸ್ಕೊಳ್ತೀವಿ ಅಂತ ಹೇಳ್ತಾರೆ. ದ್ವಿಭಾಷಾ ನೀತಿಯಲ್ಲಿ ಏನಿದೆ, ಇಂಗ್ಲೀಷು ಪ್ಲಸ್ ಕನ್ನಡ. ಕರ್ನಾಟಕದಲ್ಲಿ ಕನ್ನಡ ಇರ್ತದೆ, ಮಾತೃಭಾಷೆ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಗಿ ಇದು ಮುಸ್ಲಿಮ್ಸ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಇದು ಉರ್ದು ಏನು ಭಾಷೆ ಇರ್ತದಲ್ಲ ಅದು ಮಾತೃಭಾಷೆ, ಇದಕ್ಕೂ ಸಹಿತ ಒತ್ತು ಕೊಡುವಂತೆ ಇದೆ. ಕಾರವಾರ ಸೈಡ್ ಹೋದರೆ ಕೊಂಕಣಿ ವಿದ್ಯಾರ್ಥಿಗಳಿಗೆ ಕೊಂಕಣಿ ಮಾತೃಭಾಷೆ ಆಗುತ್ತೆ. ಅವರು ಯಾವುದಾದ್ರೂ ಒಂದು ಸಬ್ಜೆಕ್ಟನ್ನು ತೊಗೊಂಡು ಹೋಗುವಂಥ ಅವಕಾಶಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ 2 ವರ್ಷದ ಪೂರ್ವ ಪ್ರಾಥಮಿಕ ಕಾರ್ಯಕ್ರಮಗಳನ್ನು ಪ್ರಾಥಮಿಕ ಶಾಲೆಗೆ ಜಾಯಿಂಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇನ್ನು ಮುಂದೆ ಏನು ಮಾಡ್ತಾರೆ, ಪ್ರೈಮರಿ ಸ್ಕೂಲ್ಗಳಲ್ಲಿನ ಅಂಗನವಾಡಿಗಳು ಒಂದು 2 ಕೊಠಡಿಗಳನ್ನು ಪ್ರಾರಂಭಿಸುವಂಥ, ಅದು ಒಂದು ಕೊಠಡಿಯನ್ನು ನೀಡಿಕೊಂಡು ಅಂಗನವಾಡಿಗಳಲ್ಲಿ ಅಟ್ಯಾಚ್ ಮಾಡಿಕೊಂಡು ಈ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೇ ಈ ಒಂದು ಅಂಗನವಾಡಿ ಕೆಲಸವನ್ನು ಕೊಡುವಂಥ ಚಾನ್ಸಸ್ ಇದೆ. ಹೀಗಾಗಿ ಇವರಲ್ಲಿ ಅದು ಇಲ್ಲಿ ಹೇಳೋದೇನೆಂದರೆ 2 ವರ್ಷದ ಪೂರ್ವ ಪ್ರಾಥಮಿಕ ಕಾರ್ಯಕ್ರಮಗಳನ್ನು ಪ್ರಾಥಮಿಕ ಶಾಲೆಗಳಿಗೆ ಜಾಯಿಂಟ್ ಮಾಡ್ತಾರಂತೆ. ಹೀಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮತ್ತಷ್ಟು ಕೆಲಸ ಹೆಚ್ಚಾಗ್ತಾ ಬರುತ್ತೆ. ನೆಕ್ಸ್ಟು ಪ್ರತ್ಯೇಕ ನಿಯಂತ್ರಣ ಚೌಕಟ್ಟಿನಡಿಯಲ್ಲಿ ಪೂರ್ವ ಖಾಸಗಿ ಪ್ರಾಥಮಿಕ ಶಾಲೆಗಳನ್ನು ನಿಯಂತ್ರಿಸುವುದು. ಈ ಏನು ಅಂಗನವಾಡಿಗಳನ್ನು ಒಂದು ಖಾಸಗಿ ಬೋರ್ಡಿನ ಅಡಿಯಲ್ಲಿ ಪ್ರಾಥಮಿಕ ಶಾಲೆಗಳಿಗೆ ಲಗತ್ತಿಸಿಕೊಂಡು ಇವುಗಳನ್ನು ನಿಯಂತ್ರಿಸ್ತೀವಿ ಅಂತ ಹೇಳ್ತಾರೆ. ನೆಕ್ಸ್ಟ್ RTI ವ್ಯಾಪ್ತಿಯನ್ನು ಹೆಚ್ಚಿದರೆ ಇದು ಒಂದು ಒಳ್ಳೆಯ ಕೆಲಸ. ನೆಕ್ಸ್ಟ್ ಕೇಂದ್ರೀಯ ಮಟ್ಟದಲ್ಲಿ ಎಲ್ಲ ಕೇಂದ್ರೀಯ ಮಟ್ಟದಲ್ಲಿ ಏನು ಮಾಡ್ತಾರೆ ಅಂತಂದರೆ ಶಾಲಾ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ನೋಡ್ಬೇಕು ಏನಾಗುತ್ತೆ. ನೆಕ್ಸ್ಟು ಅಭಿವೃದ್ಧಿಪಡಿಸುವುದು, NCERTಯನ್ನು ಅವಲಂಬನೆ ಕಡಿಮೆಗೊಳಿಸುವ ಅಂತ ಹೇಳಿದ್ದಾರೆ. NCERT ನಮಗೆ ಬೇಡ, ಅಲ್ಲಿಯ ಪಠ್ಯವಸ್ತು ಬೇಡ, ಅದನ್ನು ಬಿಟ್ಟಾಗಿ ಸ್ಥಳೀಯಗೊಳಿಸುವುದು, ವಿಷಯಗಳನ್ನು ಸ್ಥಳೀಯಗೊಳಿಸುವುದು ಅಂದರೆ ರಾಜ್ಯಕ್ಕೆ ಸಂಬಂಧಪಡುವಂಥ ವಿಷಯ ವಸ್ತುಗಳನ್ನು ಅಟ್ಯಾಚ್ ಮಾಡೋದು ಅಂತ ಹೇಳ್ತಾರೆ. ಇಲ್ಲಿ ಪ್ರೆಸೆಂಟ್ಲಿ ಏನಾಗುತ್ತೆ, ಈ ರೀತಿಯಾಗಿ ಮಾಡ್ಕೊಂಡು ಹೋಗಿದ್ದೇ ಆಗಿತ್ತು ಅಂತಂದರೆ ಮುಂದೆ ಯಾವುದೇ IAS ಆಗಿರ್ಬೋದು, ಕೇಂದ್ರ ಮಟ್ಟದ ಪರೀಕ್ಷೆಗಳನ್ನು ಎದುರಿಸಲಿಕ್ಕೆ ನಮ್ಮ ರಾಜ್ಯದ ವಿದ್ಯಾರ್ಥಿಗಳು ಅಶಕ್ತರಾಗ್ತಾ ಹೋಗ್ತಾರೆ. ಹೀಗಾಗಿ ಇದು ಒಂದು ಸಮಸ್ಯೆ. ಮತ್ತು ಇವರು ಕೇಂದ್ರೀಯ ವಿದ್ಯಾರ್ಥಿಗಳಿಗೆ ಸಮನಾದ ಶಿಕ್ಷಣ ಕೊಡಬೇಕು ಅಂತಂದರೆ ನಾವು NCERT syllabus plus state syllabus ಎರಡೂ ಮಿಕ್ಸ್ ಮಾಡ್ಕೊಂಡು ಹೋದರೆ ಮಾತ್ರ ಸಾಧ್ಯವಿದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಗುತ್ತಿಗೆ ಮತ್ತು ಅತಿಥಿ ಶಿಕ್ಷಕರನ್ನು ನಿಲ್ಲಿಸಬೇಕಂತ ಹೇಳ್ತಾರೆ. ಇದು ಒಂಥರ ಸಾಧ್ಯ ಇಲ್ಲ, ಯಾಕಂತಂದರೆ ಇದ್ದ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಂಥ ಹುದ್ದೆಗಳನ್ನು ಇವರು ತುಂಬಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇವರೇನು ಅತಿಥಿ ಶಿಕ್ಷಕರನ್ನು ನಿಲ್ಲಿಸ್ತಾರೆ, ಅತಿಥಿ ಶಿಕ್ಷಕರಿಂದನೇ ನಡೀತಾ ಹೋಗುತ್ತೆ. ಎಲ್ಲ ಕಡೆ ಕಾಂಟ್ರಾಕ್ಟು ಅತಿಥಿ ಶಿಕ್ಷಕರಿಂದನೇ ಹೋಗುತ್ತೆ. ಖಾಸಗಿ ಇದನ್ನು ತಡೆಗಟ್ತೀವಿ ಅಂತ ಹೇಳ್ತಾರೆ. ಇದು ಅಷ್ಟು ಸೂಕ್ತ ಆಗೋದಿಲ್ಲ, ಯಾಕಂದರೆ ಭಾಳಷ್ಟು ಪ್ರೈವೇಟ್ ಸ್ಕೂಲ್ಗಳಿದ್ದಾವೆ. ನೆಕ್ಸ್ಟು ಖಾಸಗಿ ಶಾಲೆಗಳಿಗೆ ಪ್ರತ್ಯೇಕ ನಿಯಂತ್ರಣ, ಅಂದರೆ ಇದು ಒಂದು ಏನೋ ಮಾಡ್ಬೋದು, ಖಾಸಗಿ ಶಾಲೆಗಳಿಂದ ಅದಕ್ಕೆ ಪ್ರತ್ಯೇಕ ನಿಯಂತ್ರಣ ಬೋರ್ಡನ್ನು ರಚನೆ ಮಾಡ್ಬೋದು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಮತ್ತೆ ಪ್ರಮುಖವಾದಂಥ ಒಂದಂದರೆ ಇಲ್ಲಿ ಶಿಕ್ಷಣದ ವೆಚ್ಚವನ್ನು ಸ್ವಲ್ಪ ಹೆಚ್ಚಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಹೆಚ್ಚಿಸ್ತಾರೋ ಅದು ಬಜೆಟ್ನಲ್ಲೇ ಗೊತ್ತಾಗುತ್ತೆ. ಫ್ರೀಗಳಿಗೆ ಹೆಚ್ಚು ಇಟ್ಟಂಥ ಸರ್ಕಾರ ಇದು, ಇವ್ರು ಮತ್ತೆ ಮಾಡ್ತಾರಲ್ಲ ಗೊತ್ತಿಲ್ಲ. ನೆಕ್ಸ್ಟ್ ಇಲ್ಲಿ ಪ್ರಮುಖವಾಗಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಸಂವಿಧಾನಿಕ ಮೌಲ್ಯ ಶಿಕ್ಷಣವನ್ನು ಕಡ್ಡಾಯಗೊಳಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಇದು ಕಡ್ಡಾಯ ಮಾಡಿ ಅಂತ ಕೊಟ್ಟಿದ್ದಾರೆ. ಮೌಲ್ಯ ಶಿಕ್ಷಣ ಒಂದು ಎಲ್ಲರೂ ಕಲಿಯುವಂಥದ್ದು. ಡಿಗ್ರಿಯಲ್ಲಿ ಯಾವ ರೀತಿಯಾಗಿ ಸಂವಿಧಾನವನ್ನು ಕಲಿತಿದ್ರೋ ಆ ರೀತಿಯಾಗಿ ಈ ಮೌಲ್ಯ ಶಿಕ್ಷಣವನ್ನು ಕಡ್ಡಾಯ ಮಾಡಿರ್ತಾ ಇದ್ದಾರೆ. ಇದು ಯಾವ ಯಾವ ಹಂತದಲ್ಲಿ ಮಾಡ್ತಾರೋ, ಪ್ರೌಢಶಾಲೆಯಲ್ಲಿ ಮಾಧ್ಯಮಿಕ ಹಂತದಲ್ಲಿ ಮಾಡ್ತಾರೋ, ಪ್ರಾಥಮಿಕ ಹಂತದಲ್ಲಿ ಮಾಡ್ತಾರೋ ಗೊತ್ತಿಲ್ಲ. ಮೌಲ್ಯ ಶಿಕ್ಷಣವನ್ನು ನಾವು ಆಲ್ಮೋಸ್ಟ್ ಆಗಿ ಕನ್ನಡದಲ್ಲೇ ಭಾಷಾ ಪರೀಕ್ಷೆ, ಭಾಷಾ ವಿಷಯಗಳಲ್ಲೇ ಒಂದು ಕಥೆಯ ಕಾದಂಬರಿಗಳ ಮೂಲಕ ಮೌಲ್ಯ ಶಿಕ್ಷಣವನ್ನು ಮಾಡ್ತಿದ್ರು. ಈಗ ವಿಶೇಷವಾಗಿ ಸಪ್ರೇಟಾಗಿ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಮುಂದೆ ಮುಕ್ತ ಶಾಲೆಗಳನ್ನು ಸ್ಥಾಪಿಸ್ತೀವಿ ಅಂತ ಹೇಳ್ತಾರೆ. ನಮಗೆ ಪ್ರೆಸೆಂಟ್ಲಿ ನಾವು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ವ್ಯವಸ್ಥೆ ಇತ್ತು. ಈಗ ಮುಕ್ತ ಶಾಲೆಗಳು ಅಂತ ಬರ್ತದೆ. ಹೀಗೆ ಹೀಗೆ ಮಾಡಿದರು ಅಂತಂದರೆ ಯಾರು ಶಾಲೆಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಎಕ್ಸ್ಟರ್ನಲ್ ಆಗಿ ಶಿಕ್ಷಣವನ್ನು ಪಡ್ಕೊಂಡು 1ರಿಂದ 10ನೇ ತರಗತಿ ಅಥವಾ 12ನೇ ತರಗತಿವರೆಗೂ ಎಕ್ಸ್ಟರ್ನಲನ್ನು ಕಲ್ಕೊಂಡು ಸಹಿತ ಹೋಗಲಿಕ್ಕೆ ಇದೊಂದು ಅವಕಾಶ. ಮುಕ್ತ ಶಾಲೆಗಳು ಬಂದರೆ ಇದೊಂದು ಹೊಸ ವ್ಯವಸ್ಥೆ ಆಗ್ತಾ ಹೋಗುತ್ತೆ. ಅಂದರೆ ಇಷ್ಟು ಏನಿದೆ ಅಲ್ಲ, ಇಷ್ಟು ಇವುಗಳನ್ನು ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ. ಈ ವರದಿಯನ್ನು ಸ್ವೀಕರಿಸಿ ಈ 26 ಪಾಯಿಂಟ್ಗಳಲ್ಲಿ ಎಷ್ಟು ಪಾಯಿಂಟ್ಗಳನ್ನು ಅವರು ಅಕ್ಸೆಪ್ಟ್ ಮಾಡ್ತಾರೋ, ಎಷ್ಟು ಪಾಯಿಂಟ್ಗಳನ್ನು ರಿಜೆಕ್ಟ್ ಮಾಡ್ತಾರೋ ಅನ್ನೋದು ಇದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು. ಒಟ್ಟಾರೆಯಾಗಿ ಶಿಕ್ಷಣದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಿದೆ. ದ್ವಿಭಾಷಾ ಪದ್ಧತಿ ಒಂದು 2+4, 8+4, ಇನ್ನೊಂದು ದ್ವಿಭಾಷಾದೊಂದು, ನೆಕ್ಸ್ಟು ಖಾಸಗಿ ಮುಕ್ತ ಶಾಲೆಗಳದ್ದೊಂದು ಮತ್ತು ಕೆಲವೊಂದಿಷ್ಟು ಮೌಲ್ಯ ಶಿಕ್ಷಣವನ್ನು ಕಡ್ಡಾಯಗೊಳಿಸಿ ಅಂತ ಹೇಳಿರುವಂಥದ್ದು ಭಾಳಷ್ಟು ಗಮನಕ್ಕೆ ಬರ್ತದೆ. ಮತ್ತು ಅಂಗನವಾಡಿಗಳನ್ನು ಪ್ರಾಥಮಿಕ ಶಾಲೆಗಳಲ್ಲಿ ಸೇರಿಸುವಂಥದ್ದು. ಇಷ್ಟು ಬದಲಾವಣೆಗಳೊಂದಿಗೆ ಬಂದಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೋ, ಎಷ್ಟರ ಮಟ್ಟಿಗೆ ಅಳವಡಿಕೆ ಆಗುತ್ತೋ ಅನ್ನೋದನ್ನು ನಾವು ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತೆ. Okay, thank you.